ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel K S Aquariums. ಇವತ್ತು ನಾನು ಮತ್ತೆ ಬಂದಿದ್ದೀನಿ Tannery Road Bangalore ಒಂದು ಅಕ್ವೇರಿಯಂ ಶಾಪ್ ಕವರ್ ಮಾಡಕ್ಕೆ. ನಿಮ್ಗೆಲ್ಲರೂ ಗೊತ್ತಿರಂಗೆ Ro fin pets aquarium ಅಂತ ಗೊತ್ತಿರ್ಬೋದು. ಬಹಳಷ್ಟು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದೀವಿ. ಇಲ್ಲಿ ನಿಮ್ಗೆ ಹೋಲ್ಸೇಲ್ ಮತ್ತೆ ರಿಟೇಲ್ ಅಲ್ಲಿ ಹೋಲ್ಸೇಲ್ ಪ್ರೈಸ್ ಅಕ್ವೇರಿಯಂ ಫಿಶಸ್ ಸಿಗುತ್ತೆ. ಸೊ ನಮ್ಮಿಂದ ಸತೀಶ್ ಸರ್ ಇದ್ದಾರೆ. ಹಲೋ ಸರ್, ಹೆಂಗಿದ್ದೀರಾ?
ಹಾಂ ಸರ್, ಚೆನ್ನಾಗಿದೆ.
ಸೊ ಬಹಳ ದಿನ ಆದ್ಮೇಲೆ ನಮ್ಮ ವೀಕ್ಷಕರು ಇವತ್ತು ಏನ್ ತೋರಿಸ್ತಾ ಇದೀರಾ?
ಸರ್, ಈ ಸತಿ ಹೊಸ ಟೈಪ್ ಎಲ್ಲ ಎಕ್ಸಾಟಿಕ್ ಬಂದಿದೆ ನನ್ನ ಹತ್ರ.
ಹಾ ಹಾ ಸೊ ನೋಡ್ಬೋದು ಇಲ್ಲಿ ಡಿಸ್ಕಸ್ ಬಂದಿವೆ.
ಎಲ್ಲ ಒಂದೊಂದಾಗಿ ತೋರಿಸ್ಕೊಂಡು ಬರ್ತೀನಿ.
ಡಿಸ್ಕಸ್ ವೆರೈಟಿ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದೇವೆ. ಕಮ್ಮಿ ಪ್ರೈಸ್ ನಿಮ್ಗೆ ಸಿಗತ್ತೆ. ಮತ್ತೆ ಎಕ್ಸೋಟಿಕ್ ಫ್ಲವನ್ ಬಹಳಷ್ಟು ವೆರೈಟಿ ಬಂದಿದೆ. ಸೊ ಎಲ್ಲಾ ಫಿಶಸ್ ನ ಕವರ್ ಮಾಡೋಣ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಸೊ
ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಬಹುದು ಹೊಸದಾಗಿ ಒಂದು ವೆರೈಟಿ ಈಗ ಸ್ಟಾಕ್ ಇದೆ. ಇದು ಬಂದು ಡಿಸ್ಕಸ್ ಫಿಶಸ್. ಸರ್, ಡಿಸ್ಕಸ್ ಏನ್ ರೇಟ್ ಇದೆ ಇವಾಗ ನಿಮ್ಮ ಹತ್ರ?
ಸರ್, ಡಿಸ್ಕಸ್ ಒಂದು ಪೀಸ್ ಟೂ ತೌಸಂಡ್ ಅಲ್ಲಿ ಕೊಡ್ತಾ ಇದೀವಿ ಸರ್ ನಾವು.
ಹಾ ಹಾ ಸೈಜ್ ಏನಿದೆ ಇದ್ರದ್ದು?
ಎಲ್ಲ four point five inches plus ಇದೆ ಸರ್.
ಹಾ
ಫೈವ್ ಇಂಚಸ್ ಹತ್ರ ಹತ್ರ.
ಕ್ವಾಲಿಟಿ ನೋಡ್ಬೋದು, ಒಳ್ಳೆ ಕ್ವಾಲಿಟಿ ಇದೆ. ಸ್ವಲ್ಪ ಲೈಟಿಗೆ ಇಷ್ಟು ಇದಾಗ್ ಇದಾಗ್ತದ್ರೆ, ಇಲ್ಲಾಂದ್ರೆ ಕ್ವಾಲಿಟಿ ಚೆನ್ನಾಗಿದೆ ನೋಡ್ಬೋದು. ನಾನು ಝೂಮ್ ಮಾಡಿ ತೋರಿಸ್ತೀನಿ, ಈಗ ನಿಮಗೆ ಗೊತ್ತಾಗತ್ತೆ ಯಾವ ಥರ ಕ್ವಾಲಿಟಿ ಇದೆ ಅಂತ. ಇದು ಎರಡು ಸಾವಿರ ರೂಪಾಯಿ ಸಿಂಗಲ್ ಬರುತ್ತೆ ನಿಮಗೆ. ಹ್ಞೂ ಫೋರ್ ಪಾಯಿಂಟ್ ಫೈವ್ ಇಂಚಸ್ ಅಲ್ವಾ?
Four point five plus five plus five inches ಇದೆ ಸರ್.
ಹ್ಞೂ ಹಾಂ, ಚೆನ್ನಾಗಿದೆ. ಪ್ರೈಸ್ ಎಲ್ಲ ಚೆನ್ನಾಗಿದೆ. ಕ್ವಾಲಿಟಿ ನೋಡ್ಬೋದು. ಕ್ವಾಲಿಟಿ ಹೆಂಗ್ ಗೊತ್ತಾಗತ್ತೆ ಅಂದ್ರೆ ಅವ್ರ ಫೇಸ್ ಹತ್ರ ಸ್ವಲ್ಪ ದಪ್ಪಿರ್ತದೆ ಸೈಜು, ಇಲ್ಲಾಂದ್ರೆ ತಳ್ಳಿಗಿರುತ್ತೆ. ವೀಕ್ ಇದ್ರೆ ತಳ್ಳಿಗಿರುತ್ತೆ, ಅವ್ರ ಮೂಳೆಗಳು ಕಾಣ್ತಾ ಇರುತ್ತೆ. ಈಗ ನೋಡಿ, ಇದೆಲ್ಲ ಸ್ವಲ್ಪ ದಪ್ಪ ಸೈಜ್ ಇದೆ, ಫೇಸಲ್ಲಿ ನೋಡ್ಬೋದು. ಇಲ್ಲಿ ಗೋಲ್ಡ್ ಫಿಶಸ್ ಇದೆ. ಗೋಲ್ಡ್ ಫಿಶಸ್ ಅಲ್ಲಿ ಎಕ್ಸೋಟಿಕಾ ನಾರ್ಮಲ್ ಸರ್ ಇದು?
ಸರ್, ನಮ್ಮ ಹತ್ರ ವರಂಡಾಸ್ ಎಲ್ಲ ಎಕ್ಸಾಟಿಕೆ ಸರ್. ರೂಕಿನ್ನು, ವರಂಡಾಸು, ರೆಡ್ ಕ್ಯಾಪ್ ಎಲ್ಲ ಎಕ್ಸಾಟಿಕೆ.
ಹಾ ಹ್ಮ್
ಒಂದು ವರಂಡಾ ದೊಡ್ಡ ಸೈಜ್ ಬಂದು ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ ಪೀಸ್ ಬರುತ್ತೆ, ಒಂದು ಪೀಸ್ ಫೋರ್ ಹಂಡ್ರೆಡು.
ಹಾ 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 ಫೋರ್ ಹಂಡ್ರೆಡ್ ರುಪೀಸ್ ಸಿಂಗಲ್. ನೋಡಿ, ನೋಡ್ಬೋದು ಎಷ್ಟು ದೊಡ್ಡ ಸೈಜ್ ಇದೆ.
ಹೌದು ಹೌದು ಹೌದು
ಮತ್ತೆ ಜಲ್ಲಿ ಕೂಡ ನೋಡ್ಬೋದು ಇದ್ರದ್ದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಕ್ಸೋಟಿಕ್ ವೆರೈಟಿ ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ಗೆ ಸಿಂಗಲ್ ಸಿಗ್ತದೆ ಅಲ್ವಾ?
ಹೌದು ಸರ್.
ಒರಂಡನು ಕೂಡ ಇದೆ ನೋಡಿ.
ಪೇರ್ ಏಯ್ಟ್ ಹಂಡ್ರೆಡ್ ಆಗುತ್ತೆ, ಸಿಂಗಲ್ ಪೀಸ್ ಫೋರ್ ಹಂಡ್ರೆಡ್.
ಹ್ಮ್ ಹ್ಮ್ ಅದು ಬಿಟ್ರೆ ಇಲ್ಲಿ ನೋಡಿ ಬೇರೆ ಫಿಶಸ್ ಎಕ್ಸೋಟಿಕ್ ಅಲ್ಲೂ ಇದೆ.
Peacock bass ನಾನು ಹಾಂ ಪೀಕಾಕ್ ಬಾಸ್ ಒಂದು ಪೀಸ್ ಸಿಂಗಲ್ ತೌಸಂಡ್ ರುಪೀಸ್ ಬರುತ್ತೆ.
ಪೀಕಾಕ್ ಬಾಸ್. ಹಾ ಹಾ
ಅದೇ ಜೊ ಅದೇ ಜೊತೆಗಿರೋ ಎಕ್ಲಿ ಬಂದು ಏಯ್ಟ್ ಫಿಫ್ಟಿ ಬರುತ್ತೆ, ಇದು ಸಿಕ್ಸ್ ಫಿಫ್ಟಿ ಬರುತ್ತೆ ರೆಡ್ ಹೆಡ್ ಟಾಪೀಸು.
ಹ್ಮ್ ಹಾ ಹಾ ಮತ್ತೆ ಪ್ಯಾರೆಟ್ ಫಿಶಸ್ ಕೂಡ ಇದಾವೆ. ಪ್ಯಾರೆಟ್ ಫಿಶಸ್ ಅಲ್ಲಿ ಇದೆ, ಮತ್ತೆ ಎನ್ ಟಿ ಟಿನೂ ಕೂಡ ಇದಾವೆ. ಹಾ, ಇದೆ ಹೆಂಗ್ ಸರ್ ಐಡಿದು?
ಸರ್, ನಿಮಗೆ ಅದು ಇಂಡೋನೇಷ್ಯನ್ ಟೈಗರ್ ಬಂದು ತ್ರೀ ತೌಸಂಡ್ ಆಗುತ್ತೆ. ಪ್ಯಾರೆಟ್ ಬಂದು ಜಂಬೋ ಸೈಜ್, ದೊಡ್ಡ ಸೈಜ್ ಇದೆಲ್ಲ ಏಯ್ಟ್ ತೌಸಂಡ್ ಪೇರ್, ಇನ್ನೊಂದು four thousand five hundred pair, ಇನ್ನೊಂದು ಟೂ ತೌಸಂಡ್ ಪೇರ್ ಇದೆ ನನ್ನ ಹತ್ರ.
ಸೊ ಇಲ್ಲಿ ನೋಡ್ಬೋದು ಮರೀನ್ ಟ್ಯಾಂಗು ಸಿಗತ್ತೆ, ಮರೀನ್ ಫಿಶಸ್ ಕೂಡ ಸಿಗತ್ತೆ. ಮರೀನ್ ಫಿಶಸ್ ಬಹಳಷ್ಟು ವೆರೈಟಿ ಇದೆ. ಎಲ್ಲಾ ಟೈಮ್ ನಾವು ಬರುವಾಗ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಿಗ್ತಾ ಇರುತ್ತೆ. ಈ ಸೈಡಿಗೆ ನಿಮಗೆ ಮೂರ್ನಾಲ್ಕು ವೆರೈಟಿ ಸಿಗ್ತಾ ಇದೆ. ಕ್ಲೋನ್ ಫಿಶ್ ನೋಡಿ, ಈ ತರ ಕಾರ್ಪೆಟ್ ಇದ್ರೆ ಅದ್ಮೇಲೆ ಮಲ್ಕೊಂತಾ ಇರತ್ತೆ, ಅದೊಂದು ನೋಡಕ್ಕೆ ಸುಂದರವಾಗಿ ಕಾಣುತ್ತೆ. ಮತ್ತೆ ಜೊತೆಗೆ ಡ್ಯಾನ್ಸ್ ಅಲ್ಲಿ ಇದೆ, ಬೇರೆ ಬೇರೆ ವೆರೈಟಿ ಇದೆ ಸರ್. ಇದರಲ್ಲಿ ಯಾವ್ದು ವೆರೈಟಿ ಇದೆ ಮತ್ತೆ ಏನ್ ರೇಟ್ ಆಗುತ್ತೆ ಇದು?
ಸರ್, ಇದರಲ್ಲಿ ನಿಮಗೆ clowns thousand five hundred, eight hundred, six hundred pair ಬರುತ್ತೆ.
ಹಾ
ಒಂದೊಂದು ಒಂದೊಂದು ಸೈಜ್ ಒಂದೊಂದು ರೇಟ್ ಇದೆ.
ಹಾ
ಅದೇ ಬ್ಲೂ ಡ್ಯಾಮ್ಸಲ್ಲಿ ಇದೆ, ತ್ರೀ ಸ್ಪಾಟ್ ಡ್ಯಾಮ್ಸಲ್ಲಿ ಇದೆ.
ಹಾ
ತ್ರೀ ಸ್ಪಾಟ್ ಡ್ಯಾಮ್ಸ್ ಎಲ್ಲ ನಿಮಗೆ ಎಂಟುನೂರು ರೂಪಾಯಿ ಬರುತ್ತೆ. ಅದು ಬ್ಲೂ ಡ್ಯಾಮ್ಸಲ್ಲಿ ಫೋರ್ ಹಂಡ್ರೆಡ್ ಪೇರ್ ಬರುತ್ತೆ.
ಹಾ ಹಾ ಇಲ್ಲಿ ಗೋಬಿ ಕೂಡ ಇದೆ ನೋಡಿ, ಇದಕ್ಕೆ ಗೋಬಿ ಮೀನ್ ಅಂತಾರೆ ಮರೀನಲ್ಲಿ, ಅದು ಕೂಡ ಬೇಕಾದ್ರೆ ಸಿಗತ್ತೆ.
ಬ್ಲೂ ಫಿನ್ ಗೋಬಿ ಅದು.
ಗೋಲ್ಡ್ ಈಗ ನಾವು ನೋಡ್ತಾ ಗೋಲ್ಡ್ ಫಿಶಸ್. ಇದು ಯಾವ್ದು ವೆರೈಟಿ ಸರ್ ಗೋಲ್ಡ್ ಫಿಶಸ್ ಅಲ್ಲಿ?
ಗೋಲ್ಡಲ್ಲಿ ರ್ಯಾಂಚೋ ಇದೆ.
ಹಾ
ಅದು ಬಿಟ್ಟರೆ ಕ್ಯಾಲಿಕೋ ಒರಾಂಡ ಇದೆ, ಕ್ಯಾಲಿಕೋ ರ್ಯಾಂಚೋ ಇದೆ, ಬ್ಲ್ಯಾಕ್ ರ್ಯಾಂಚೋ ಇದೆ, ಬ್ಲ್ಯಾಕ್ ಕೊಯ್ ಕಾರ್ಪ್ ಇದೆ ಚಿಕ್ಕ ಮರಿಗಳು.
ಇದೆಲ್ಲ ರೇಟ್ ಆಗುತ್ತೆ.
Sir, black koi carp one fifty ಆಗುತ್ತೆ ಪೇರು. ರ್ಯಾಂಚೋ ಎಲ್ಲ ಏಯ್ಟ್ ಹಂಡ್ರೆಡ್ ಆಗುತ್ತೆ ಪೇರ್.
ಮತ್ತೆ ಇಲ್ಲಿ ನೋಡ್ಬೋದು ಒಂದು ಈಗ ಬಹಳಷ್ಟು ಟ್ರೆಂಡಿಂಗ್ ನಡೀತಾ ಇದೆ. ಎಲ್ಲ ಟೈಮ್ಗೂ ಒಂದು ಫಿಶಸ್ ನಡೀತಾ ಇರುತ್ತೆ. ಈ ಸದ್ಯಕ್ಕೆ ಟೈಮು ಪ್ಯಾರಡೈಸ್ ಫಿಶ್ ಅಂತ ಒಂದು ಬಹಳ ಜನ ಇಷ್ಟಪಡ್ತಾ ಇದ್ದಾರೆ. ಯಾಕಂದ್ರೆ ಇದು without air pump, without heater, without oxygen ಕೂಡ ಇಡ್ಬೋದು. ಲುಕ್ ಲೈಕ್ ಗೌರಮಿ ತರ ಕಾಣುತ್ತೆ, ಆದ್ರೆ ಇದು ಪ್ಯಾರಡೈಸ್ ಫಿಶ್ ಡಿಫ್ರೆನ್ಸ್ ಇದು. ಇದೇನ್ ರೇಟ್ ಆಗುತ್ತೆ ಸರ್ ಇದು?
ಅದು ನಿಮಗೆ ಫೋರ್ ಹಂಡ್ರೆಡ್ ಪೇರ್ ಬರುತ್ತೆ ಸರ್.
ಜೊತೆಗೆ ಏಂಜಲ್ ಕೂಡ ಇದಾವೆ. ಏಂಜಲ್ ರೇಟ್ ಏನಾಗುತ್ತೆ?
ಫೈವ್ ಫಿಫ್ಟಿ ಬರುತ್ತೆ ಸರ್ ಸಿಂಗಲ್. ಅದು ನಿಮಗೆ ತೌಸಂಡ್ ಹಂಡ್ರೆಡ್ ಬರುತ್ತೆ ಪೇರ್ ಅದು.
ಮತ್ತೆ ಈ ಸಲ ನಿಮಗೆ ತೋರ್ಸಿರೋದು ನಾವು ಒಂದು ಡಿಫ್ರೆಂಟ್ ಮತ್ತೆ ಯೂನಿಕ್ ಅಂತ ಹೇಳ್ಬೋದು. ಗಪ್ಪೀಸ್ ಅಲ್ಲಿ ಪಿಂಗು ಗಪ್ಪೀಸ್ ಅಂತಾರೆ, ಇದಕ್ಕೆ ಕೋಯಿ ಗಪ್ಪೀಸ್ ಅಂತಾರೆ. ಬಹಳಷ್ಟು ರೇರ್ ಮತ್ತೆ ಎಕ್ಸಾಟಿಕ್ ಅಂತ ಹೇಳ್ಬೋದು. ನೋಡಿ, ಈ ತರ ಗಪ್ಪೀಸ್ ನೀವು ಎಲ್ಲೂ ನೋಡಿರಲಿಲ್ಲ ಅಕ್ವೇರಿಯಂ ಶಾಪ್ ಅಲ್ಲಿ. ಈ ತರ ಇವಾಗ ನಿಮ್ಗೆ ರಾಫಿನ್ ಪೆಟ್ಸ್ ಅಲ್ಲಿ ಸಿಗ್ತಾ ಇದೆ ಸರ್. ಇದೇನ್ ರೇಟ್ ಆಗತ್ತೆ
ಸರ್? ಟೂ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದೀವಿ ಸರ್ ನಾವು.
ನೋಡಿ. ಇದಕ್ಕೆ ಪಿಂಗು ಗಪ್ಪೀಸ್ ಕೂಡ ಅಂತಾರೆ, ಇದಕ್ಕೆ ಕೋಯಿ ಗಪ್ಪೀಸ್ ಅಂತಾರೆ. ಬಹಳಷ್ಟು ಹೆಸರಿದೆ. ಮತ್ತೆ ಇದು ಪ್ಯೂರ್ ಎಕ್ಸಾಟಿಕ್ ಅಲ್ವಾ ಸರ್ ಇದು?
ಹೌದು ಸರ್.
ಹಾ, ಟೂ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಪೇರ್ ಸಿಗ್ತಾ ಇದೆ. ಬಹಳಷ್ಟು ಬಲ್ಕ್ ಅಲ್ಲಿ ಇದೆ. ಬೇಕಾದ್ರೆ ನೀವು ಸಿಂಗಲ್ ತಗೊಂಡೋಗ್ಬೋದು, ಹತ್ತು ಪೇರ್ ತಗೊಂಡೋಗ್ಬೋದು, ನಿಮ್ಗೆ ಎಷ್ಟು ಬೇಕಾದ್ರೂ ಅಷ್ಟು ತಗೊಂಡೋಗ್ಬೋದು. ಈ ತರ ಬಹಳಷ್ಟು ಕಮ್ಮಿ ಸಿಗ್ತಾ ಇರುತ್ತೆ. ಈಗ ಸ್ಟಾಕ್ ಇದೆ, ತಗೊಂಡೋಗ್ಬೇಡಿ. ಮತ್ತೆ ನಿಮ್ಗೆ ಈ ತರ ನೋಡೋಕ್ಕೂ ಸಿಗಲ್ಲ, ಮತ್ತೆ ನೀವು ಹುಡುಕಿದ್ರು ಸಿಗಲ್ಲ. ಈಗ ಸದ್ಯಕ್ಕೆ ಸ್ಟಾಕ್ ಇದೆ, ತಗೊಳ್ಳೋಗಿ ಆರಾಮಾಗಿ ನೀವು ನಿಮ್ಮ ಅಕ್ವೇರಿಯಂ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿ. ಮತ್ತೆ ಇಲ್ಲಿ ನೋಡಿ ನಿಯೋನ್ ಆಕಾರ ಇದೆ, ಬ್ಲೂ ಆಕಾರ ಕೂಡ ಅಂತಾರೆ. ಇದೇನ್ ರೇಟ್ ಆಗುತ್ತೆ ಸರ್ ಇದು?
ಸರ್, ನಿಯಾನಕ ಟೂ ಫಿಫ್ಟಿ ಪೇರಲ್ಲಿ ಕೊಡ್ತಾ ಇದೀವಿ ಸರ್ ನಾವು.
ಮತ್ತೆ ಇಲ್ಲಿ ಆಲ್ಬಿನೋ ಕೊರಿಡೋರಾಸ್,
Albino corydoras one twenty pair ಕೊಡ್ತಾ ಇದೀವಿ ಸರ್.
ಇದೆಲ್ಲ ಫಿಶಸ್ ಬಾಟಮ್ ಅಲ್ಲಿ ಇರುತ್ತೆ, ಯಾವಾಗ್ಲೂ ಬಾಟಮ್ ಅಲ್ಲಿ ಕೆಳಗಡೆ ಇರುತ್ತೆ. ಫಿಶಸ್ ವೇಸ್ಟ್ ಇರುತ್ತಲ್ಲ, ಫಿಶಸ್ ಏನು ತಿಂದಾಕಿರೋದು ಉಳಿದಿರೋದೆಲ್ಲ ಫುಡ್ ಅನ್ನ ತಿಂದಾಕ್ಬಿಡುತ್ತೆ. ಅದಕ್ಕೆ ಇದು ಬಾಟಮ್ ಅಲ್ಲಿ ಯಾವಾಗಲೂ ಇರ್ತಾರೆ. ಸೊ ನಿಮ್ಮ ಹತ್ರ ಅಕ್ವೇರಿಯಂ ಮೀನಿದ್ರೆ ಅದ್ರ ಜೊತೆಗೆ ಇದ್ ಬಿಡಿರಿ, ಚೆನ್ನಾಗಿ ನಿಮ್ಮ ಅಕ್ವೇರಿಯಮ್ಸ್ ಅಲ್ಲಿ ಉಳಿದಿರೋ ಫುಡ್ ಎಲ್ಲ ತಿಂದಾಕ್ಬಿಡತ್ತೆ. ಮತ್ತೆ ಫಿಶಸ್ ಗಲೀಜು ಕೂಡ ತಿಂದಾಕ್ಬಿಡತ್ತೆ ಇದು. ಇದೇನ್ ರೇಟ್ ಆಗುತ್ತೆ ಸರ್ ಇದು?
ಒನ್ ಟ್ವೆಂಟಿ ಪೇರ್ ಆಗುತ್ತೆ ಸರ್ ಅದು.
ಇದೆಲ್ಲ ಈ ತರ ಅದ್ಭುತ ಎಲ್ಲ ಫಿಶಸ್ ನಿಮಗೆ ಬೇಕಂದ್ರೆ ನೀವು ರಾಫಿನ್ ಪೆಟ್ಸ್ ಬರಬೇಕು. ಈ ತರ ಎಲ್ಲಷ್ಟು ಬಹಳಷ್ಟು ಸುಂದರವಾದ ಮತ್ತೆ ಅದ್ಭುತ ಫಿಶಸ್ ನೋಡಕ್ ಸಿಗುತ್ತೆ. ಮತ್ತೆ ಇದು
Filament barb sir, filament barb one fifty ಪೇರಲ್ಲಿ ಕೊಡ್ತಾ ಇದೀವಿ.
ಹಾ ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಶ್ರಿಮ್ಸು ಕೂಡ ಸಿಗತ್ತೆ. ಶ್ರಿಮ್ಸ್ ಅಲ್ಲಿ ಬಹಳಷ್ಟು ವೆರೈಟಿ ಕಲರ್ಸ್ ಇದೆ, ಮೂರ್ನಾಲ್ಕು ಕಲರ್ಸ್ ನೋಡ್ಬೋದು ಇಲ್ಲಿ. ಶ್ರಿಮ್ಸ್ ಏನ್ ರೇಟ್ ಆಗುತ್ತೆ ಸರ್ ಮಾತ್ರ?
Sir shrimps hundred rupees pair ಕೊಡ್ತಾ ಇದ್ದೀನಿ ಸರ್ ನಾನು.
ಯಾವ ತಗೊಂಡ್ರು? ಯೆಲ್ಲೋ ಕಲರ್ ಇದೆ, ಬ್ಲ್ಯಾಕ್ ಕಲರ್ ಇದೆ.
ಹೌದು ಸರ್, ಬ್ಲ್ಯಾಕ್ ಇದೆ, ಬ್ಲೂ ಇದೆ, ಎಲ್ಲೋ ಇದೆ
ಹಾಂ, ಹಂಡ್ರೆಡ್ ರುಪೀಸ್, ಐವತ್ತು ರೂಪಾಯಿ ಸಿಂಗಲ್ ಸಿಗ್ತದೆ ನಿಮಗೆ. ಮತ್ತೆ ಇದು?
ಸರ್. ಕಾರ್ಡಿನಲ್ ಇದೆ ನನ್ನ ಹತ್ರ ಒನ್ ಟ್ವೆಂಟಿ ಪೇರು.
ಹಾಂ ಹಾಂ
ಅದೇ ಥರ ಕ್ರಾಸ್ ಟೆಟ್ರಾ ಇದೆ, ಅದು ಟೂ ಫಿಫ್ಟಿ ಪೇರು.
ಹ್ಞೂ ಹ್ಞೂ ಮತ್ತೆ ಇದು?
ಬ್ಲ್ಯಾಕ್ ನಿಯನ್ ಇದೆ, ಅದ್ರ ಜೊತೆಗೆ ಬ್ಲೂ ಟೆಟ್ರಾ ಇದೆ, ಎರಡೂ eighty rupees pair sir.
ಹ್ಞೂ ಮತ್ತೆ ಇಲ್ಲೂ ಕೂಡ ಒಂದು ಹೊಸ ವೆರೈಟಿ ನೋಡೋಕೆ ಸಿಗ್ತದೆ, ಯಾವುದು?
ಸ್ಕ್ಯಾವೆಂಜರ್ ಸರ್ ಅದು, ಸ್ಕ್ಯಾವೆಂಜರ್ ಹೇಳ್ತಾರೆ, ಲೋಚಿ ಹೇಳ್ತಾರೆ ಅದಕ್ಕೆ.
ಹಾಂ ಹಾಂ ಲೋಚು ಅಂತಾರಲ್ವಾ?
ಹೌದು,
ಹಾಂ, ಇದೇನು ರೇಟ್ ಆಗತ್ತೆ?
ಅದು ಏಯ್ಟಿ ರುಪೀಸ್ ಬೇ ಪೇರ್ ಬರುತ್ತೆ ಸರ್ ಅದು.
ಮತ್ತೆ ಇಲ್ಲಿ ಲಲ್ಲು ಪೀಸು ಕೂಡ ಇದೆ.
ಲಲ್ಲು piece five hundred rupees pair ಬರುತ್ತೆ ಸರ್ ಅದು.
ಮತ್ತೆ ಗ್ರೀನ್ ಟೆರಲ್ಲಿ ನೋಡಿ ಎರಡು ಸೈಜ್ ಇದೆ ಹತ್ರ, ದೊಡ್ಡ ಸೈಜ್ ಈಗ ನಾವು ನೋಡ್ತಾ ಚಿಕ್ಕ ಸೈಜ್. ಇದೇನು ರೇಟ್ ಆಗತ್ತೆ?
ಇದು ಟೂ ಫಿಫ್ಟಿ ಪೇರ್ ಆಗುತ್ತೆ ಸರ್.
ದೊಡ್ಡ ಹಳ್ಳಿದು ಏನು ರೇಟ್ ಸರ್ ಅದು?
ತೌಸಂಡ್ ಟೂ ಹಂಡ್ರೆಡು, ಚಿಕ್ಕದು two fifty.
ಅದಕ್ಕೂ ಅದಕ್ಕೂ ವ್ಯತ್ಯಾಸ ಇರುತ್ತೆ, ಅದಕ್ಕೆ ಜನರು ಬಂದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂತಾರೆ. ಮೂರು ಸೈಜ್ ಸಿಗತ್ತೆ ಮೀನು ಆಕ್ಚುಲಿ ನೋಡ್ಬೇಕಾದ್ರೆ. ಚಿಕ್ಕ ಸೈಜ್ ಸಿಗತ್ತೆ, ಮೀಡಿಯಂ ಸಿಗತ್ತೆ, ದೊಡ್ಡ ಸಿಗತ್ತೆ. ಅದರಲ್ಲಿ ಯಾವ ಸೈಜ್ ನೋಡ್ಕೊಂಡು ಪ್ರಾಪರ್ಲಿ ನೀವು ಆ ತರ ನೋಡ್ಕೊಂಡ್ರೆ ಕರೆಕ್ಟಾಗಿ ನಿಮ್ಗೂ ಕನ್ಫ್ಯೂಸ್ ಆಗಲ್ಲ. ಬಹಳ ಜನ ಏನ್ ಮಾಡ್ತಾರೆ, ಇದೇ ಸೈಜ್ ತಗೊಂಡು ದೊಡ್ಡ ಸೈಜ್ ಕೇಳ್ತಾರೆ, ನೀವು ನೂರೈವತ್ತು ರೂಪಾಯಿ ಹೇಳಿದಿರಾ, ಮುನ್ನೂರು ರೂಪಾಯಿ ಹೇಳಿದಿರಾ ಅಂತ. ಆ ಥರ ಏನು ಕನ್ಫ್ಯೂಸ್ ಮಾಡಕ್ ಆಗಕ್ ಹೋಗ್ಬೇಡಿ. ಯಾಕಂದ್ರೆ ಇವ್ರ ಹತ್ರ ಏನು ಮೋಸ ಇಲ್ಲ. ನೀವು ಎಷ್ಟು ಪ್ರೈಸ್ ತಗೊಂಡ್ರು ನಿಮಗೆ ವರ್ತ್ ಪ್ರೈಸ್ ಕೊಡ್ತಾರದು, ಅಂದ್ರೆ ಮಾರ್ಕೆಟಲ್ಲಿ ಬೆಸ್ಟ್ ಪ್ರೈಸ್ ಕೊಡ್ತಾರೆ ನಿಮಗೆ. ಬೇಕಾದ್ರೆ ನೀವು ಬೇರೆ ಶಾಪ್ ನೋಡ್ಕೊಂಡು ಆಮೇಲೆ ಬಂದು ತಗೊಂಡ್ ಹೋಗ್ಬೋದು. ಬೆಸ್ಟ್ ಶಾಪ್ ನಿಮಗೆ ಕಮ್ಮಿ ಪ್ರೈಸ್ ಸಿಗ್ತಾ ಇರೋದು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಅಲಿಗೇಟರ್ ಗಾರು ಕೂಡ ಇದೆ, ಅಲಿಗೇಟರ್ ಇದೆ ಸರ್. ಅಲಿಗೇಟರ್ ಗಾರ್ ಏನ್ ರೇಟ್ ಐತೆ ನಿಮ್ಮ ಹತ್ರ ಇವಾಗ?
Thousand four hundred sir, eight inches ಬರುತ್ತೆ.
ಮತ್ತೆ ಫ್ಲವಾನ್ಸು ಕೂಡ ಇದಾವೆ. ಫ್ಲವಾನ್ಸ್ ಇಲ್ಲಿ ಬಹಳಷ್ಟು ವೆರೈಟಿ ಬಂದಿದೆ, ಡಿಮ್ಯಾಂಡ್ ನಂತರ ತೋರಿಸಿದ್ದಾರೆ. ಮೊದಲು ಫ್ಲವಾನ್ ಇಷ್ಟ ಆಗಿದೆ, ಕಸ್ಟಮರ್ ಡಿಮ್ಯಾಂಡ್ ಮೇಲೆ ತರಿಸಿದ್ದಾರೆ. ನೋಡ್ಬೋದು, ಎಲ್ಲ ಹೆಡ್ ಬಂದಿದೆ, ಎಲ್ಲಕ್ಕೂ ಹೆಡ್ ಇದೆ, ಎಲ್ಲಕ್ಕೂ ಕಲರೇಷನ್ ಎಲ್ಲ ನೋಡ್ಬೋದು. ಸರ್ ಫ್ಲವಾನ್ ಏನ್ ಏನ್ ರೇಟ್ ಇದೆ ಇವಾಗ?
Thousand six hundred sir each.
ಯಾವ್ದು ತಗೊಂಡ್ರು?
ಯಾವ್ದು ತೊಗೊಂಡ್ರು ಎಲ್ಲ ಡ್ಯೂಲ್ ಟೋನ್ ಇದೆ ನಮ್ಮ ಹತ್ರ, ಸರ್ಡಿನ್ ಇದೆ.
ಹಾ ಹಾ ನೋಡ್ಬೋದು, ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದು. ಲೈಟಿಂಗ್ ಇದ್ರೂ ಕೂಡ ಮುಂದೆ ಬಂದು ಅವರು ಗ್ರೀಟ್ ಮಾಡ್ತಾ ಇದಾರೆ, ಮುಂದೆ ಬಂದು ಫೇಸ್ ತೋರಿಸ್ತಾ ಇದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಎಲ್ಲ ಸಿಗುತ್ತೆ. ಎಲ್ಲ ನಾನು ತೋರಿಸ್ತಾ ಇದೀನಿ. ಇದು ಯಾವ್ದು ತಗೊಂಡ್ರು ನಿಮಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್, ಸಾವಿರದ ಆರುನೂರು ರೂಪಾಯಿ ಸಿಂಗಲ್. ವಿತ್ ಹೆಡ್ ಇದೆ, ಎಲ್ಲಕ್ಕೂ ಹೆಡ್ ಬಂದಿದೆ ನೋಡಿ, ಎಲ್ಲಕ್ಕೂ ಹೆಡ್ ಬಂದಿದೆ, ಎಲ್ಲಕ್ಕೂ ಕಲರೇಷನ್ ಎಲ್ಲ ನೋಡ್ಬೋದು ಹೆಂಗಿದೆ ಅಂತ ಕಲರೇಷನ್ ಅವ್ರದ್ದು. ಈಗ ಈ ತರ ಡಿವೈಡರ್ ಮಾಡಿಕ್ಕಿದ್ದಾರೆ, ಅದಕ್ಕೆ ಸ್ವಲ್ಪ ಕಲರೇಷನ್ ಕಮ್ಮಿ ಕಾಣ್ತಾ ಇದೆ. ನೀವು ತಗೊಂಡೋಗಿ ನೀವು ಒಂದ್ ಒಳ್ಳೆ ಸೆಟಪ್ ಕೊಟ್ರೆ ಇದು ಕಲರ್ ಕೂಡ ಚೆನ್ನಾಗಿ ತೋರ್ಸತ್ತೆ, ಮತ್ತೆ ಹೆಡ್ ಕೂಡ ಇನ್ನೂ ಜಾಸ್ತಿ ಬರುತ್ತೆ. ನೋಡಿ ಹೆಂಗಿದೆ ಕ್ವಾಲಿಟಿ ನೋಡ್ಬೋದು ನೀವು.
ಮತ್ತೆ ಇಲ್ಲಿ ಆಸ್ಕರ್ಸ್ ಇದೆ. ಆಸ್ಕರ್ ಏನ್ ರೇಟ್ ಆಗುತ್ತೆ ನಿಮ್ಮ ಹತ್ರ?
Oscar four fifty sir pair.
ಇದು ಎಕ್ಸೋಟಿಕ್ ನಾರ್ಮಲ್ ಇದು?
Sir ಎಲ್ಲ ಎಕ್ಸಾಟಿಕೆ ಸರ್, ನಾರ್ಮಲ್ ಇಕ್ಕಲ್ಲ ಸರ್ ನಾನು.
ಹಾಂ ಹಾಂ no exotic four fifty rupees ಸಿಂಗ ಪೇರ್ ಸಿಗ್ತಾ ಇದೆ.
ಹೌದು ಸರ್.
ಒಳ್ಳೆ ಪ್ರೈಸ್ಗೆ ಸಿಗ್ತಾ ಇದೆ ಫೋರ್ ಫಿಫ್ಟಿ ರುಪೀಸ್ ನಿಮಗೆ. ಯಾವ ಕಲರ್ ತೊಗೊಂಡ್ರು ನೋಡಿ, ಕ್ವಾಲಿಟಿ ನೀವೇ ನೋಡ್ಬೋದು, ನಾನೇನು ಹೇಳಕ್ ಹೋಗಲ್ಲ, ನೀವೇ ನೋಡಿ. ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಕ್ವಾಲಿಟಿ ಹೆಂಗಿದೆ ಅಂತ. ಎಲ್ಲ ಸೂಪರ್ ಕ್ವಾಲಿಟಿ ಇದೆ. ಫೋರ್ ಫಿಫ್ಟಿ ರುಪೀಸ್ಗೆ ನಿಮಗೆ ಪೇರ್ ಸಿಗ್ತಾ ಇದೆ. ಅದ್ರ ಜೊತೆಗೆ ಇಲ್ಲಿ ನಿಮಗೆ ನೋಡೋಕೆ ಸಿಗ್ತಾ ಇದೆ ghost fishes.
Black ghost
ಹ್ಮ್ ಇದೇಂಗಾಗುತ್ತೆ rate ಇದು?
ಸರ್ ಇದು ಫೋರ್ ಇಂಚಸ್ ಪ್ಲಸ್ ಇದೆ, ಫೋರ್ ಹಂಡ್ರೆಡ್ ಪೇರ್ ಬರುತ್ತೆ ಸರ್ ನಿಮಗೆ.
ಹ್ಮ್ ನೋಡಿ ಸೈಜ್ ನೋಡ್ಕೊಬೋದು ಎಷ್ಟು ಸೈಜ್ ಇದೆ ಅಂತ. ಇದೆಲ್ಲ ಸೈಜ್ ನಿಮಗೆ ಫೋರ್ ಫಿಫ್ಟಿ ರುಪೀಸ್ಗೆ. ಸಿಂಗಲ್ಲ ಪೇರಾ ಸರ್ ಇದು?
Pair pair sir.
Pair four fifty four fifty ಒಳ್ಳೆ ಪ್ರೈಸ್ ಸಿಗ್ತಾ ಇರೋದು ನಿಮಗೆ ಫೋರ್ ಫಿಫ್ಟಿ ರುಪೀಸ್ಗೆ. ಮತ್ತೆ ಬಲ್ಕ್ ಅಲ್ಲಿ ಇದೆ, ಬೇಕಾದ್ರೆ ನೀವು ಹೋಲ್ಸೇಲ್ ತೊಗೊಂಡೋಗ್ಬೋದು, ರಿಟೇಲ್ ತೊಗೊಂಡೋಗ್ಬೋದು. ಇದೆಲ್ಲ ಗೋಲ್ಡ್ ಫಿಶ್ ಜೊತೆ ಇಡ್ಬೋದು. ಬಹಳ ಜನ ಕೇಳ್ತಾರೆ ಯಾವ ಫಿಶ್ ಜೊತೆ ಇಡ್ಬೋದು ಅಂತ. ಇವನ್ ನೀವು ಗೋಲ್ಡ್ ಫಿಶ್ ಜೊತೆ ಇದು ಈ ಮೀನಿಗೆ ಆರಾಮಾಗಿ ಇಡ್ಬೋದು. ಮತ್ತೆ ಇಲ್ಲಿ ಸಿಕ್ಲೆಟ್ಸ್ ಇದಾವೆ. ಸಿಕ್ಲೆಟ್ಸ್ ನಿಮ್ಮ ಹತ್ರ ಏನ್ ಆಗುತ್ತೆ ಸರ್ ನಿಮ್ಮ ಹತ್ರ?
Sir two fifty ಪೇರಲ್ಲಿ ಕೊಡ್ತಾ ಇದೀವಿ ಸರ್ ನಾವು chiclets.
ನೋಡಿ ದೊಡ್ಡ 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 ಸೈಜ್ ಅಲ್ಲಿ ಇದೆ, ಯೆಲ್ಲೋ ಕಲರ್ ಇದೆ, ಮೂರ್ ನಾಲ್ಕು ಕಲರ್ಸ್ ಅಲ್ಲಿ ಇದೆ, ವೆರೈಟಿ ಬೇರೆ ಬೇರೆ ವೆರೈಟಿ ಇದೆ. ಟೂ ಫಿಫ್ಟಿ ರುಪೀಸ್ ನಿಮ್ಗೆ ಪೇರ್ ಸಿಗ್ತಾ ಇದೆ. ಮತ್ತೆ ಇದು
ಸರ್ ರೆಡ್ ಡೆವಿಲ್ ಸರ್, ಅದು ಫೋರ್ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದೀವಿ ನಾವು
ಹಾ ಮತ್ತೆ ಇಲ್ಲಿ ಆರೋನಸ್ ನೋಡೋಕ್ ಸಿಗ್ತಾ ಇದೆ. ಆರೋನಸ್ ಏನ್ ರೇಟ್ ಇದೆ ಸರ್ ಮತ್ತೆ ಸೈಜ್ ಯಾವ್ದಿದು?
ಸರ್. ಲೆವೆನ್ ಇಂಚಸ್ ಪ್ಲಸ್ ಇದೆ ಸರ್, ಇದು ಟೂ ಇಂಚ್ ಹತ್ರ ಹತ್ರ ಬರುತ್ತೆ.
ಹಾ
ಇದು ಟೂ ತೌಸಂಡ್ ಫೋರ್ ಹಂಡ್ರೆಡಲ್ಲಿ ಕೊಡ್ತಾ ಇದೀವಿ ಸರ್ ಸಿಂಗಲ್ ಪೀಸ್.
ಮತ್ತೆ ಇದು ಇದು
Red tail cat ಎಲ್ಲಾನು ಸಿಕ್ಸ್ ಇಂಚಸ್ ಪ್ಲಸ್ ಇದೆ, ತೌಸಂಡ್ ಏಯ್ಟ್ ಹಂಡ್ರೆಡ್ ಪೇರ್ ಕೊಡ್ತಾ ಇದೀವಿ ಸರ್ ನಾವು.
ಹ್ಮ್ ಸೊ ಒಳ್ಳೆ ಪ್ರೈಸ್ ಸಿಗ್ತಾ ಇದೆ. ಬಹಳ ಜನ ಹೇಳ್ತಾರೆ ಕಮ್ಮಿ ಪ್ರೈಸ್ ಹೇಳ್ತಾರೆ, ವಿಡಿಯೋಲಿ ಅಲ್ಲಿ ಹೋದ್ರೆ ಜಾಸ್ತಿ ಹೇಳ್ತಾರೆ ಅಂತ. ಏನು ಸರ್?
ಸರ್ ನಾವು ಚಿಕ್ಕ ಸೈಜು ನಾಲ್ನೂರು ರೂಪಾಯಲ್ಲಿ ಇರ್ತೀವಿ, ಅದು ಒನ್ ಅಂಡ್ ಹಾಫ್ ಇಂಚಸ್ಸು.
ಹಾ
ಇವರು ಆ ಅದನ್ನ ಫೋಟೋ ವೀಡಿಯೋಲಿ ನೋಡಿದ್ರೆ ಎಲ್ಲಾನು ಒಂದೇ ಥರ ಕಾಣ, ಸೈಜ್ ಕಾಣಲ್ಲ ನಿಮಗೆ.
ಹಾ ಹಾ
ಇಲ್ಲಿ ಬಂದು ನೀವು ಅಲ್ಲಿ ವೀಡಿಯೋಲಿ ಹಾಕಿದ್ದೀರಾ ಚಿಕ್ಕ ಈ ರೇಟ್ ಹೇಳ್ತೀರಾ, ಇದು ಈ ರೇಟ್ ಹೇಳ್ತೀರಾ ಅಂತಾರೆ.
ಹಾ ನೋಡಿ ನೋಡಿ ಇಲ್ಲೇ ನೋಡ್ಬೋದು, ಇಲ್ಲಿ ದೊಡ್ಡ ಸೈಜ್ ಇದೆ.
ಅದು ಅರ್ಥ ಮಾಡ್ಕೊಳ್ಳಲ್ಲ ಸರ್. ದೊಡ್ಡದಿಗೆ ದೊಡ್ಡ ರೇಟ್ ಬರುತ್ತೆ, ಚಿಕ್ಕದು ಚಿಕ್ಕದ ರೇಟ್.
ಇದರಲ್ಲೇ ಇಲ್ಲಿ ನಾನು ಸ್ವಲ್ಪ ಚಿಕ್ಕ ಸೈಜ್ ಸೈಜ್ ತೋರಿಸ್ತೀನಿ. ಈಗ ಬಂದು ಕನ್ಫ್ಯೂಸ್ ಮಾಡ್ಕೊಂಡು, ಮತ್ತೆ ಇದಕ್ಕಿಂತ ಚಿಕ್ಕ ಸೈಜು ಕೂಡ ಇದೆ, ಮೂರ್ ಬೇರೆ ಬೇರೆ ಸೈಜ್ ಇರೋದು, ಅದರಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡು. ಇದೇನು ಸರ್ ರೇಟ್ ಆಗುತ್ತೆ ಅಟೆ?
ಇದು ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ ಸರ್ ಪೇರ್ ಇದು.
ಇದ್ರ ಮುಂಚೆ ತೋರಿಸಿದ್ದು
ಇದು ಮುಂಚೆ ತೌಸಂಡ್ ತೌಸಂಡ್ ಏಯ್ಟ್ ಹಂಡ್ರೆಡ್. ಇನ್ನೊಂದು ಚಿಕ್ಕ ಸೈಜ್ ಇದೆ, ಅದು ಬಂದು ಫೋರ್ ಹಂಡ್ರೆಡ್ ಬರುತ್ತೆ ಸರ್ ಪೇರ್.
ಹಾ ಹಾ ಆ ಥರ ಕನ್ಫ್ಯೂಸ್ ಮಾಡ್ಕೊಂತಾರೆ ಜನರು.
ಮೀನಾದ್ರೆ ಒಂದೇ ಮೀನು, ಸೈಜ್ ಡಿಫ್ರೆನ್ಸ್ ಇರುತ್ತೆ.
ಹ್ಮ್
ಸೈಜ್ ಡಿಫ್ರೆನ್ಸ್ ಇರುವಾಗ ರೇಟ್ ಡಿಫ್ರೆನ್ಸ್ ಇರುತ್ತಲ್ಲ ಸರ್.
ಮತ್ತೆ ನೋಡಿ ಇಲ್ಲಿ ಚೆನ್ನ ಫಿಶಸ್ ಕೂಡ ಇದಾವೆ. ಚೆನ್ನ ಫಿಶ್ ಏನು ರೇಟ್ ಆಗುತ್ತೆ?
ಸರ್ ಚೆನ್ನ ತೌಸಂಡ್ ಹಂಡ್ರೆಡ್ ಅಲ್ಲಿ ಕೊಡ್ತಾ ಇದ್ದೀನಿ ಸರ್ ನಾನು ಸಿಂಗಲ್ ಪೀಸ್.
ಸೈಜ್ ಏನಿದೆ ಅಪ್ರಾಕ್ಸಿಮೇಟ್ ಇದ್ರದ್ದು?
ಎಲ್ಲ ಏಯ್ಟ್ ಇಂಚಸ್ ಪ್ಲಸ್ ಇದೆ ಸರ್ ಇದು.
ಸೊ ಇವಾಗ ನೀವು ನೋಡ್ತಾ ಇರೋದು ಮಡ್ ಸ್ಕಿಪ್ಪರ್ ಅಂತ. ಇದು ಮಡ್ಡಲ್ಲಿ ಇರೋದು ಮಡ್ ಸ್ಕಿಪ್ಪರ್ ಫಿಶಸ್ ಅಂತ ಹೇಳ್ತಾರೆ ಇದಕ್ಕೆ. ಇದು ದೊಡ್ಡ ಸೈಜಲ್ಲಿ ಇದೆ ಇವಾಗ. ಇದನ್ನ ರೇಟ್ ಸರ್ ಇದು?
ಸರ್ ದೊಡ್ಡ ಸೈಜ್ ನಿಮಗೆ ಫೈವ್ ಹಂಡ್ರೆಡ್ ಪೇರಲ್ಲಿ ಕೊಡ್ತೀವಿ ಸರ್. ಇವಾಗ ಸಾವಿರ ರೂಪಾಯಿ ಪೇರ್ ಹೇಳ್ತಾ ಇದೆ ಮೊದಲು, ಇವಾಗ ಹೊಸ ರೇಟ್ ಇದು, ಹೊಸ ಸ್ಟಾಕು ಫೈವ್ ಹಂಡ್ರೆಡ್ ಪೇರಲ್ಲಿ ಕೊಡ್ತೀವಿ.
ಇದರಲ್ಲಿ ಹಾಂ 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 ಇದರಲ್ಲಿ ನೋಡಿ, ಇದು ಕೂಡ ಸ್ವಲ್ಪ ಹೊಸ ವೆರೈಟಿ ಬಂದಿದೆ ಇಲ್ಲಿ.
ಜರ್ಮನ್ ರಾಮ್ರೇಜ್ ಇದು ತ್ರೀ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದ್ದೀನಿ ಸರ್ ನಮಗೆ.
ಹಾಂ, ಇದರಲ್ಲಿ ಗಪ್ಪೀಸು ಕೂಡ ಇದೆ ಜೊತೆಯಲ್ಲಿ ಅಲ್ವಾ?
ಹೌದು ಸರ್, ಅದು eighty rupees pair sir guppy.
ಹಾಂ, Normal guppies eighty rupees, exotic two hundred rupees.
Normal ಅಲ್ಲ ಸರ್, ಅದರಲ್ಲಿ ರೆಡ್ ರೋಸ್ ಐತೆ, ಅದು ಬಿಟ್ಟರೆ ಸೆವೆನ್ ಕಲರ್ ಮುಜಾಕ್ ಇದೆ.
ಹಾಂ, ಇದು ನಾರ್ಮಲ್ ಅಲ್ಲ, ಇದು ಇದು ಎಕ್ಸಾಟಿಕ್, ಅದು ಕೂಡ ಏಯ್ಟಿ ರುಪೀಸ್ ಸಿಗ್ತಾ ಇದೆ.
ನಾರ್ಮಲ್ ಎಲ್ಲ ಎಕ್ಸಾಟಿಗೆ ಸರ್.
ಮತ್ತೆ ಇದು ಜರ್ಮನ್ ರಾಮಿಲ್ ಅಂತಾರೆ ಇದಕ್ಕೆ. ಪ್ಲಾನೆಟ್ ಟ್ಯಾಂಕ್ ಅಲ್ಲಿ ಇಡುವ ಮೀನು ಇದು. ನಿಮಗೆ ಚಿಕ್ಕ ಪ್ಲಾನೆಟ್ ಟ್ಯಾಂಕ್ ಸೆಟಪ್ ಮಾಡಿ ಅದರಲ್ಲಿ ಆರಾಮಾಗಿ ಇಡಬಹುದು. ಪೀಸ್ಫುಲ್ ಫಿಶ್ ಅಂತ ಹೇಳ್ಬೋದು ಸಿಕ್ಲಿಟ್ಸ್ ಅಲ್ಲಿ. ಟೆಟ್ರಾಸ್ ಏನ್ ರೇಟ್ ಆಗುತ್ತೆ?
ಸರ್ ವಿಡೋ ಇದು ನೂರೈವತ್ತು ರೂಪಾಯಿ, ನೂರೈವತ್ತು ರೂಪಾಯಿಗೆ ಇಪ್ಪತ್ತು ಮೀನು ಕೊಡ್ತಾ ಇದ್ದೀನಿ ಸರ್ ನಾನು ಈ ವಿಡೋ.
ನೂರೈವತ್ತು ರೂಪಾಯಿಗೆ ಎಂಟು ರೂಪಾಯಿ ಸಿಂಗಲ್ ಸಿ ಬೀಳುತ್ತೆ ನಿಮಗೆ ಅಲ್ವಾ? ಹೋಲ್ಸೇಲ್ ಪ್ರೈಸ್ ನಿಮ್ಗೆ ಸಿಗುತ್ತೆ. ಎಂಟು ರೂಪಾಯಿಗೆ ನಿಮಗೆ ಎಲ್ಲೂ ಕೊಡೋದಿಲ್ಲ ಈ ಸೈಜಲ್ಲಿ, ಈ ಪ್ರೈಸಲ್ಲಿ ನಿಮಗೆ. ಗಪ್ಪೀಸು, ಮೌಲೀಸು
ಮಾಲೀಸು ನೂರು ರೂಪಾಯಿಗೆ ಹದಿನೈದು ಮೀನು ಸರ್. ಅದೇ ಥರ ಗೋಲ್ಡು ನೂರು ರೂಪಾಯಿಗೆ ಹದಿನೈದು ಮೀನು ಬರುತ್ತೆ.
ನೋಡಿ, ಇದು ಕೂಡ ನಿಮಗೆ. ಹಾಂ, ಇದು ಕೂಡ ನೋಡಿ ದೊಡ್ಡ ಸೈಜಲ್ಲಿ ಇದೆ, ಚ- ಅದಷ್ಟು ಚಿಕ್ಕದು ಇಲ್ಲ, ದೊಡ್ಡ ಸೈಜಲ್ಲಿ ನಿಮಗೆ ಎಂಟು ರೂಪಾಯಿನೋ ಬೀಳತ್ತೆ ನಿಮಗೆ. ಸೊ ಹೋಲ್ಸೇಲ್ ಪ್ರೈಸ್ ನಿಮಗೆ ಚಿಕ್ಕ ಸೈಜ್ ಇದೆಯಲ್ಲ, ಚಿಕ್ಕ ಫಿಶಸ್ ಮರಿ, ಭಾಳ ಜನ ಮಕ್ಕಳು ಇರ್ತಾರಲ್ಲ, ಈಗ ಸ್ಕೂಲ್ ರಜಾ ಇದೆಯಲ್ಲ, ಅವಾಗ ನಿಮಗೆ ಚಿಕ್ಕ ತೊಗೊಂಡೋಗಿ ಆರಾಮಾಗಿ ಕೊಡ್ಬೋದು ಅವ್ರಿಗೆ, ಅವರು ಕೂಡ ಖುಷಿ ಪಡ್ತಾರೆ. ಎಂಟು ರೂಪಾಯಿಗೆ ನಿಮಗೆ ಸಿಂಗಲ್ ಸಿಗ್ತದೆ. ನಿಮಗೆ ಇಡೀ ಶಾಂಪೂರಲ್ಲಿ, ಇಡೀ Tannery Road ಯಾರೂ ಈ ಪ್ರೈಸಿಗೆ ಕೊಡೋದಿಲ್ಲ. ನಿಮಗೆ Tannery Road ಬಹಳಷ್ಟು ಕಮ್ಮಿ ಪ್ರೈಸ್ಗೆ ಯಾವ ಅಕ್ವೇರಿಯಂ ಶಾಪ್ ಅಂದ್ರೆ ಇದೇ ಅಕ್ವೇರಿಯಂ ಶಾಪ್ ನಿಮಗೆ. ಮತ್ತೆ ಇದು ಬಂದು ಸಿಲ್ವರ್ ಡಾಲರ್ ಅಲ್ವಾ? ಹೌದು ಸರ್. ಇದೇನು ರೇಟ್ ಆಗುತ್ತೆ?
ಸಿಲ್ವರ್ ಹಂಡ್ರೆಡ್ ರುಪೀಸ್ ಪೇರ್ ಕೊಡ್ತಾ ಇದ್ದೀನಿ ಸರ್ ನಾನು.
ಮತ್ತೆ ಇದು ಬಂದು ಪಫರ್ ಫಿಶ್ ಅಂತ, ಯಾವಾಗಲೂ ಇವರ ಹತ್ರ ಸ್ಟಾಕ್ ಇದ್ದೇ ಇರುತ್ತೆ. ಸೊ ಪಫರ್ ಫಿಶಸ್ ಕೂಡ ನೀವು ಪ್ಲಾಂಟ್ ಟ್ಯಾಂಕಲ್ಲಿ ಇಡ್ಬೋದು ಆರಾಮಾಗಿ. ಇದೇನು ರೇಟ್ ಆಗುತ್ತೆ ಸರ್ ಇದು?
ಸರ್ ಪಿ ಬಫರ್ ನಿಮಗೆ ಫಿಫ್ಟಿ ರುಪೀಸ್ ಪೇರ್ ಆಗುತ್ತೆ ಸರ್ ಇದು.
ಮತ್ತೆ ಕೋಯಿಸಲ್ಲಿ ಈ ಸಲ ಹೊಸ ವೆರೈಟಿ ಬಂದಿದೆ. ಯಾವ ವೆರೈಟಿ ಸರ್ ಬಂದಿರೋದು ಇವ?
ಸರ್ ಎಲ್ಲ ಇಂಪೋರ್ಟೆಡ್ ಕಾರ್ಪ್ ಸರ್ ನಮ್ಮ ಹತ್ರ ಬಂದಿರೋದು
ಹಾ, ಅದೇನು ರೇಟ್ ಆಗುತ್ತೆ?
ಸರ್. ಅದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಬರುತ್ತೆ ಸರ್ ಸಿಂಗಲ್ಲು.
ಅದ್ರ ಜೊತೆಗೆ ಬಟರ್ಫ್ಲೈ ಕೋಯಿ ಕೂಡ ಇದೆಯಲ್ಲ, ಬಟರ್ಫ್ಲೈ ಕೋಯಿ ಹೆಂಗೆ?
ಏಯ್ಟ್ ತೌಸಂಡ್ ಪೇರ್ ಆಗುತ್ತೆ ಸರ್ ಅದು.
ಮತ್ತೆ ಇಲ್ಲಿ ನೋಡ್ಬೋದು ಕಲರ್ಫುಲ್ ನಿಮಗೆ ಜೀಬ್ರಾ ಡಾನಿಸ್ ಸಿಗುತ್ತೆ. ಇದೇನು ರೇಟ್ ಆಗುತ್ತೆ ಸರ್ ಇದು?
ಸರ್ ನೂರು ರೂಪಾಯಿಗೆ ಹದಿನೈದು ಮೀನು ಕೊಡ್ತಾ ಇದೀವಿ ನಾವು ಆಫರಲ್ಲಿ.
ಮತ್ತೆ ಕಲರ್ ಬಿಡು
ಕಲರ್ ಎರಡು ನೂರು ರೂಪಾಯಿಗೆ ಹತ್ತು ಮೀನು ಕೊಡ್ತಾ ಇದೀವಿ ಸರ್ ನಾವು.
ಸೊ ಹತ್ತು ರೂಪಾಯಿ ಒಂದು ಬೀಳುತ್ತೆ. ಸೊ ಬಹಳಷ್ಟು ಕಮ್ಮಿ ಪ್ರೈಸ್ಗೆ, ಈ ಪ್ರೈಸ್ಗೆ ನಿಮಗೆ ಎಲ್ಲ ಎಲ್ಲೂ ನೋಡೋಕೆ ಸಿಗೋದಿಲ್ಲ.
ಹೌದು ಸರ್.
ಯಾಕಂದ್ರೆ ಇದು ಸೈಜು ಕೂಡ ದೊಡ್ಡದಿದೆ, ಚಿಕ್ಕದೇನಿಲ್ಲ ನೋಡಿ ನೋಡಿ ಎಷ್ಟು ದೊಡ್ಡದಿದೆ ಅಂತ ನಾವು ಬೆಳ್ ತೋರಿಸ್ತಾ ಇದೀವಿ. ದೊಡ್ಡ ಸೈಜ್ ಇದೆ ಮತ್ತೆ ಬಲ್ಕ್ ಸೈಜ್ ಅಲ್ಲಿ ಇದೆ. ನಿಮಗೆ ಹತ್ತು ರೂಪಾಯಿ ಸಿಂಗಲ್ ಯಾರು ಕೊಡಲ್ಲ ಕಲರ್ಫುಲ್ ಟೆಟ್ರಾಸು.
ನಿಮಗೆ ಇಲ್ಲಿ ಆಫರ್ ಸಿಗ್ತಾ ಇದೆ. ಬರೀ ಈ ಮೀನು ಆಫರ್ ಸಿಗ್ತಾ ಇರೋದು. ನೀವು ಬಂದ್ಬಿಟ್ಟು ಆಮೇಲೆ ಎಲ್ಲ ಮೀನು ಆಫರ್ ಅಂತ ತಿಳ್ಕೊಂಡ್ಬೇಡಿ. ಈ ತರ ಆಫರ್ ಸಿಗ್ತಾ ಇರೋದು ಹತ್ತು ರೂಪಾಯಿಗೆ ನಿಮಗೆ ಸಿಂಗಲ್ ಸಿಗ್ತಾ ಇದೆ. ಕಲರ್ ಬೇರೆ ಕಡೆ ನಿಮಗೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಸಿಂಗಲ್ ಸಿಗುತ್ತೆ, ಇಲ್ಲಿ ಹತ್ತು ರೂಪಾಯಿ ಸಿಂಗಲ್ ಸಿಗ್ತಾ ಇದೆ. ಸೊ ಬೇಗ ಬೇಗ ಬನ್ನಿ ತಗೊಂಡೋಗಿ. Ro fin pets aquarium Tannery Road ಬ್ಯಾಂಗ್ಳೂರಲ್ಲಿ ಶಾಂಪುರ ಮೇನ್ ರೋಡಲ್ಲಿ ಲೊಕೇಟ್ ಆಗಿರೋದು. ಬೇಕಾದ್ರೆ ನೀವು ಕಾಲ್ ಮಾಡ್ಕೊಂಡು ಬರ್ಬೋದು, ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ. ಮತ್ತೆ ಇದು ಈಗ ಪೀಸ್ ಕೋಯಿಸು,
ಕೋಬೋಟ್ ಕಾರ್ಪ್ ಇದೆ, ಆಮೇಲೆ ಪ್ಯಾಚ್ ಕಾರ್ಪ್ ಇದೆ ನಮ್ಮ ಹತ್ರ. ತ್ರೀ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದೀವಿ ಸರ್. ಎಲ್ಲ ಸೆವೆನ್ ಇಂಚಸ್ ಬರುತ್ತೆ ಅದು.
ಇದರಲ್ಲಿ ಮೀಡಿಯಂ ಸೈಜು ಕೂಡ ಇದೆ ನೋಡಿ.
ಹಾಂ ಸರ್, ಅದರಲ್ಲಿ ಸುಬಾಂಗಿಗಳು ಮಿಕ್ಸ್ ಇದೆ. ಎಲ್ಲಾನು one fifty sir pair.
ಯಾವ ತಗೊಂಡು ಶುಭಮ್ ಕಿಮ್ನು ಅಷ್ಟೇ, ಶುಭಮ್ ಕಿಮ್ ತಗೊಂಡ್ರು ಅಷ್ಟೇ.
Five inches size ಇದೆ ಎಲ್ಲ. ಹಾಂ, ತೊಗೊಂಡು ಅದೇ ರೇಟು, ಕಾರ್ಪ್ ತೊಗೊಂಡು ಅದೇ ರೇಟು. ಫೈವ್ ಇಂಚಸ್ ಇದೆ ಸರ್ ಎಲ್ಲ.
ಏಂಜಲ್ ನೋಡಿ, ಏಂಜಲ್ ಕೂಡ ಇದಾವೆ. ಈ ಏಂಜಲ್ ಏನ್ ರೇಟ್ ಇದೆ ಸರ್?
ಸರ್ ಏಂಜೆಲ್ಲ ಹಂಡ್ರೆಡ್ ರುಪೀಸ್ ಪೇರ್ ಇದೆ, ಒನ್ ಫಿಫ್ಟಿ ಪೇರ್ ಇದೆ ಸರ್ ನನ್ನ ಹತ್ರ. ದೊಡ್ಡದು ಒನ್ ಫಿಫ್ಟಿ, ಚಿಕ್ಕದು ಹಂಡ್ರೆಡ್.
ಇಲ್ಲಿ ನೋಡಿ, ನಿಮ್ಗೆ ನೋಡೋಕೆ ಸಿಗ್ತದೆ ಬಹಳಷ್ಟು ಬಲ್ಕ್ ಅಲ್ಲಿ ನಿಮಗೆ ನೀವು ಟೆಟ್ರಾ ಸಿಗ್ತಾ ಇದೆ. ಟೆಟ್ರಾಸ್ ಕೂಡ ನಿಮಗೆ ಕಮ್ಮಿ ಪ್ರೈಸ್ ಸಿಗುತ್ತೆ ಇಲ್ಲಿ. ಟೆಟ್ರಾಸ್ ಏನ್ ರೇಟ್ ಇದೆ ಸರ್ ಇವಾಗ?
ಸರ್ ಸಿಕ್ಸ್ಟಿ ರುಪೀಸ್ ಪೇರಲ್ಲಿ ಕೊಡ್ತೀವಿ.
ಹ್ಮ್
ಡಜನ್ ತೊಗೊಂಡ್ರೆ ಟೂ ಫಿಫ್ಟಿಲಿ ಕೊಡ್ತೀವಿ ಸರ್ ಡಜನ್.
ಮತ್ತೆ ಇದರಲ್ಲಿ ಯಾವ್ದಿದೆ?
ಗ್ರೀನ್ ಟೈರ್ ಇದೆ. ಅದು ಬಿಟ್ಟರೆ ನಿಮಗೆ ತಿನ್ಫೈಲ್ ಬಾರ್ಬ್ ಸಿಗುತ್ತೆ ಇದರಲ್ಲಿ.
ಹಾ, ಟಿನ್ಫಿನ್ ಬಾರ್ ಏನ್ ರೇಟ್ ಆಗುತ್ತೆ ಸರ್ ಇದು?
Thinfil barb hundred rupees pair ಆಗುತ್ತೆ. Green terror thousand two hundred pair ಆಗುತ್ತೆ
ಸೊ ಎಲ್ಲ ಆಲ್ರೆಡಿ ನಾವು ಕಂಪ್ಲೀಟ್ ಮಾಡಿದೀವಿ, ಎಲ್ಲ ನಮ್ಗೆ ತೋರಿಸಿದೀವಿ, ಎಲ್ಲ ನಿಮಗೆ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ನೀವು ನೋಡಿರ್ಬೋದು, ಈ ಸಲ ಹೊಸ ವೆರೈಟಿ ನಿಮಗೆ ಡಿಸ್ಕಸ್ ಬಂದಿದೆ, ಆರೋನ ಬಂದಿದೆ, ಎಕ್ಸಾಟಿಕ್ ವೆರೈಟಿ ಬಂದಿದೆ, ನೀವು ನೋಡ್ಬೋದು ಗಪ್ಪೀಸ್ ಬಂದಿದೆ, ಎಲ್ಲ ವೆರೈಟಿ ನಿಮಗೆ ಸಿಗ್ತಾ ಇದೆ. ಮತ್ತೆ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ವಿಡಿಯೋ ಟೆಟ್ರಾ ಬಂದು ನಿಮಗೆ ಹತ್ತು ರೂಪಾಯಿ ಸಿಗ್ತಾ ಇದೆ. ಈ ಪ್ರೈಸ್ ನಿಮಗೆ ಎಲ್ಲ ಬೆಂಗಳೂರಲ್ಲಿ ಎಲ್ಲೂ ಸಿಗುದಿಲ್ಲ. Tannery Road ನೀವು ಬರ್ಬೇಕಾದ್ರೆ ಕಮ್ಮಿ ಪ್ರೈಸ್ಗೆ ಇದೇ ಶಾಪ್ಲಿ ಸಿಗ್ತಾ ಇರೋದು. ಬರೇ ಫಿಶಸ್ ಅಲ್ಲ, ಬೇಕಾದ್ರೆ ನೀವು ಹೊಸ ಟ್ಯಾಂಕ್ ಸಿಗುತ್ತೆ, ಅದು ತಗೊಂಡ್ ಹೋಗ್ಬೋದು, ಅಸೆಸರೀಸ್ ಸಿಗುತ್ತೆ, ಅದು ತಗೊಂಡ್ ಹೋಗ್ಬೋದು. ಎಲ್ಲ ತರ ನಿಮಗೆ ಅಕ್ವೇರಿಯಂ ಅಸೆಸರೀಸ್ ಫಿಶಸ್ ಎಲ್ಲ ಸಿಗ್ತಾ ಇದೆ. ಸರ್, ಔಟ್ ಆಫ್ ಬೆಂಗಳೂರು ಅದು ತಗೊಂಡ್ಬೇಕಾದ್ರೆ ತಗೊಂಡ್ಬೋದಾ?
sir. All over all over India, pan India supply ಮಾಡ್ತಾ ಇದ್ದೀವಿ ನಾವು.
ಹಾ
ಎಲ್ಲ ಕಡೆ ಪಾರ್ಸಲ್ ಹೋಗ್ತಾ ಇದೆ ಆಲ್ರೆಡಿ.
ಹಾ
ನೀ ಬೇಕನ್ನೋರು ತರ್ಸ್ಕೋಬೋದು. ಆದ್ರೆ ಆದರೆ ಕೊರಿಯರ್ ಸರ್ವಿಸ್ ಇರೋ ಜಾಗದಲ್ಲಿ ಸಪ್ಲೈ ಮಾಡ್ತೀವಿ.
ಔಟ್ ಆಫ್ ಬೆಂಗಳೂರು ಕೂಡ ಡೆಲಿವರಿ ಆಗತ್ತೆ. ಹಾಂ
ಕೊರಿಯರ್ ಸರ್ವಿಸ್ ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ ಸರ್.
ಹಾಂ ಹಾಂ ಸೊ ನೀವು
ಉತ್ತರಾಖಂಡ ಕೆಲ್ಸ ಕೆಲಸ ಕೇಳ್ತಾರೆ, ಉತ್ತರಾಖಂಡ ಕಲ್ಸಕ್ಕಾಗಲ್ಲ.
ಹಾಂ
ಅದೇ ಪ್ರಾಬ್ಲಮ್. ನಾರ್ತ್ ಇಂಡಿಯಾದ ಫೋನ್ ಬರುತ್ತೆ, ಉತ್ತರಾಖಂಡ ಕಲ್ಸಕ್ಕಾಗಲ್ಲ.
ಹಾಂ
ಈ ಲೋಕಲ್ ಬೈ ನಮ್ಮ ಸೌತ್ ಅಲ್ಲಿ ಎಲ್ಲಿ ಬೇಕೋ ಹೋಗ್ತಾನೆ ಇದೆ, ರೆಗ್ಯುಲರ್ ಹೋಗ್ತಾ ಇದೆ, ನಾರ್ತ್ಗೂ ಹೋಗ್ತಾ ಇದೆ.
ಹಾಂ
ಎಲ್ಲೆಲ್ಲ ಕೊರಿಯರ್ ಸರ್ವಿಸ್ ಇದೆಯೋ ಅಲ್ಲಿ ಮಾತ್ರ ಹೋಗ್ತಾ ಇದೆ
ಸೊ ಕೊರಿಯರ್ ಮುಖಾಂತರ ತರ್ಸ್ಕೊಬೋದು. ಬಸ್ಸಸ್ ಎಲ್ಲಿದೆ, ಬಸ್ ಸ್ಟಾಪ್ ಎಲ್ಲಿದೆ, ಅಲ್ಲಿನ ಬೆಂಗಳೂರಿನ ಬಸ್ ಎಲ್ಲಿ ಬರುತ್ತೆ ಅಲ್ಲಿ ತೊಗೊಂಡೋಗ್ಬೋದು. ಮತ್ತೆ ಟ್ರೈನ್ ಎಲ್ಲಿದೆ ಮೇಜರ್ ಸಿಟೀಸ್ ಅಲ್ಲಿ ತೊಗೊಂಡೋಗ್ಬೋದು. ಮತ್ತೆ ಕೊರಿಯರ್ಸ್ ಮುಖಾಂತರ ಬೇಕಾದ್ರೆ ಗೋಲ್ಡ್ ಫಿಶ್ ತರಿಸ್ಬೋದು. ಡೀಟೇಲ್ಸ್ ಕೂಡ ಕಾಲ್ ಮಾಡಿ, ನಿಮಗೆ ಸಿಗತ್ತೆ ಏನಿಲ್ಲ, ಆ ಥರ ಏನೋ ಡೆಲಿವರಿ ಆಗಲ್ಲ ಅಂತ ಬಹಳ ಜನ ಕಂಪ್ಲೇಂಟ್ ಮಾಡ್ತಾರೆ. ಅಸೆಸರೀಸ್ ಬೇಕಾದ್ರೂ ಬನ್ನಿ, ಹೊಸ ಟೈಮ್ ಬೇಕಾದ್ರೆ ಇಲ್ಲಿ ಬಂದು ತೊಗೊಂಡೋಗ್ಬೋದು. ಸರ್, ಎಂಡಿಂಗ್ ಏನಾದ್ರು ಹೇಳ್ಬೇಕಂದ್ರೆ?
ಸರ್. ಇನ್ನೊಂದು, ಮಂಡೇ ನಮ್ದು ಅಂಗಡಿ ಕ್ಲೋಸ್ ಇದೆ.
ಹಾಂ ಹಾಂ
ಮಂಡೇ ಫೋನ್ ಮಾಡಿ ನೀವು ರೆಸ್ಪಾನ್ಸ್ ಮಾಡಲ್ಲ ಅಂದ್ರೆ ಅದು ಏನು ನಾನು ತಪ್ಪು ಹೇಳಲ್ಲ ಸರ್.
ಹಾಂ
ಪ್ರತಿಯೊಂದು ವಿಡಿಯೋಲಿ ಹೇಳ್ತಾ ಇದೀವಿ, ಮಂಡೇ ಅಂಗಡಿ ಲೀವ್, ಮಂಡೇ ಕಾಲ್ ಮಾಡಕ್ಕೆ ಹೋಗ್ಬಿಡಿ.
ಹಾಂ ಹಾಂ ಹಾಂ
ಟ್ಯೂಸ್ಡೇ ಹೊಸ ಸ್ಟಾಕ್ ಬರುತ್ತೆ, ಬೆಳಿಗ್ಗೆ ಬಂದು ಯಾವ್ದು ಬೇಕು ತೊಗೊಂಡು ಹೋಗ್ಬೋದು. ನಿಮ್ ಕವರ್ ಕವರ್ ಸಮೇತ ತೊಗೊಂಡು ಹೋಗ್ಬೋದು, ಇಲ್ಲ ಸಿಂಗಲ್ ಪೀಸ್ ತೊಗೊಂಡು ಹೋಗ್ಬೋದು.
ಬಲ್ಕ್ ಕ್ವಾಂಟಿಟಿಲಿ ಬೇಕಾದ್ರೆ ಬೆಳಿಗ್ಗೆ ಹೊತ್ತಲ್ಲಿ ಬನ್ನಿ, ಇಲ್ಲ ರೆಗ್ಯುಲರ್ ಬೇಕಾದ್ರೆ ನೀವು ಮಧ್ಯಾಹ್ನ ಮೇಲೆ ಯಾವಾಗನ ಬರ್ಬೋದು.
ಸೊ ಡೀಟೇಲ್ ಕಾಲ್ ಮಾಡಿ, ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ. ಬರ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ಲೊಕೇಶನ್ ಹಾಕ್ಬಿಟ್ಟಿದ್ದೀನಿ, ಅದ್ರ ಮುಖಾಂತರ ಬರ್ಬೋದು. ಇವತ್ತಿನ ವಿಶೇಷ ಅಷ್ಟೇ. I hope ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇನ್ನೊಂದು ಸಿಗೋಣ ಅಲ್ಲಿಂದ. ನಮಸ್ತೆ, ಗುಡ್ ಬೈ.